ಶ್ರೀ ಭೂತೇಶ್ವರ ಗಜಾನನೋತ್ಸವ ಮಂಡಳಿ ದೇವಿಕೆರೆ ಇದರ ಗಣೇಶೋತ್ಸವಕ್ಕೆ, 51ನೇ ವರ್ಷದ ಗಣೇಶೋತ್ಸವಕ್ಕೆ ತಮ್ಮೆಲ್ಲರನ್ನ ಆತ್ಮೀಯವಾಗಿ ಈ ಸಂದರ್ಭದಲ್ಲಿ ಸ್ವಾಗತಿಸುತ್ತೇವೆ. ಇದು 51ನೇ ವರ್ಷ ನಾವು ಈ ವರ್ಷ ಗಣೇಶೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅತ್ಯಂತ ಎಲ್ಲರ ಸಾರ್ವಜನಿಕರ ಸಹಕಾರದಿಂದಾಗಿ ವಿಜೃಂಭಣೆಯಿಂದ ಈ ಗಣೇಶೋತ್ಸವವನ್ನು ನಾವು ಆಚರಣೆ ಮಾಡೋದಕ್ಕೆ ನಮಗೆ ಸಾಧ್ಯ ಆಗ್ತಾ ಇದೆ. ಹಾಗೂ ಈ ಪೆಂಡಾಲ್ ಆಗಲಿ ಅಥವಾ ಇಲ್ಲಿಯ ಎಲ್ಲ ವಿಧದ ಒಂದು ಅದ್ಧೂರಿಯ ಈ ಉತ್ಸವವನ್ನು ಆಚರಿಸೋದಕ್ಕೆ ನಮ್ಮ ಜೊತೆ ಅತ್ಯಂತ ಉತ್ತಮವಾದ ತಂಡ ಕೂಡ ಇಲ್ಲಿದೆ. ಹಾಗಾಗಿ ಈ ಒಂದು ಉತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಹಾಗೂ ಶಿಸ್ತುಬದ್ಧವಾಗಿ ನಡೆಸೋದಕ್ಕೆ ನಮಗೆ ಸಹಾಯ ಆಗ್ತಾ ಇದೆ. ಸುಮಾರು 10 ದಿನಗಳ ಕಾಲ ಗಣೇಶೋತ್ಸವವನ್ನು ನಾವು ಈ ಸಂದರ್ಭದಲ್ಲಿ ಆಚರಣೆಯನ್ನು ಮಾಡ್ತೇವೆ. ಅದರ ಜೊತೆಯಲ್ಲಿ 9ನೇ ದಿನ ಇಲ್ಲಿ ಗಣಹೋಮ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತೇವೆ. ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ಸುಮಾರು 2ರಿಂದ ಒಂದು 3,000 ಜನ ಅನ್ನ ಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ. ಅದೇ ರೀತಿಯಾಗಿ 10ನೇ ದಿನ ಸಾಯಂಕಾಲ ಮೆರವಣಿಗೆ ಇರ್ತದೆ. ಮೆರವಣಿಗೆ ಕೂಡ ನಾವು ಅತ್ಯಂತ ಶಿಸ್ತುಬದ್ಧವಾಗಿ ಆಚರಣೆ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ನಾವೇ ಸ್ವಯಂ ಸೇವಕರಾಗಿ ಉತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಹೇಗೆ ಆಚರಣೆ ಮಾಡ್ಕೊಂಡು ಬಂದಿದ್ದೇವೋ ಅದೇ ರೀತಿಯಲ್ಲಿ ಮೆರವಣಿಗೆಯನ್ನು ಕೂಡ ಅತ್ಯಂತ ಸೂಕ್ತವಾಗಿ ಹಾಗೂ ಅತ್ಯಂತ ಶಿಸ್ತುಬದ್ಧವಾಗಿ ಮುಗಿಸುವಂಥ ವ್ಯವಸ್ಥೆಯನ್ನು ಕೂಡ ನಾವೇ ಮಾಡ್ಕೊಳ್ತೇವೆ. ಅದಕ್ಕಾಗಿ ನಮಗೆ ಆರಕ್ಷಕರು ಹಾಗೂ ಇತರ ಅಧಿಕಾರಿಗಳು ಕೂಡ ಸಹಕಾರವನ್ನು ನೀಡ್ತಾರೆ. ಅವರೆಲ್ಲರ ಮಾರ್ಗದರ್ಶನದಲ್ಲಿ ಈ 51ನೇ ವರ್ಷದ ಗಣೇಶೋತ್ಸವವನ್ನು ಇದೇ ಬರುವ ಶುಕ್ರವಾರ ದಿನ ಮೆರವಣಿಗೆಯೊಂದಿಗೆ ವಿಸರ್ಜನೆಯನ್ನು ಕೂಡ ಮಾಡ್ತೇವೆ. ನಮ್ಮ ಹಿಂದಿರುವಂಥ ದೊಡ್ಡ ಪ್ರೇರಕ ಶಕ್ತಿ ಅಂದರೆ ನಮ್ಮ ಶ್ರೀ ಭೂತೇಶ್ವರ ಪರಿವಾರ ದೇವರು. ಆ ಒಂದು ದೇವರ ಶಕ್ತಿಯಿಂದಾಗಿ ಈ ಎಲ್ಲ ಉತ್ಸವಗಳನ್ನು, ಇಲ್ಲಿ ನಡೆಯುವಂಥ ಎಲ್ಲ ಉತ್ಸವಗಳನ್ನು, ಗಣೇಶೋತ್ಸವದ ಜೊತೆಗೆ ನಡೆಯುವಂಥ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳನ್ನು ಸೂಕ್ತವಾಗಿ ನಡೆಸ್ಕೊಂಡು ಬರೋದಕ್ಕೆ ಆ ಭೂತೇಶ್ವರ ಪರಿವಾರ ದೇವರುಗಳು ನಮಗೆ ಪ್ರೇರಕ ಶಕ್ತಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಅಭಿನಂದನೆ, ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಧನ್ಯವಾದ.